Hello friends, welcome to my channel. ನೆರವೇರಿತು ಡ್ರೋನ್ ಪ್ರತಾಪ್ಗೆ ಮದುವೆ, ಹುಡುಗಿ ಯಾರು ಗೊತ್ತಾ? ಕನ್ನಡ ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರು ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ. ಬಿಗ್ ಬಾಸ್ ಬಳಿಕ ಸಖತ್ ಫೇಮಸ್ ಆಗಿದ್ದ ಪ್ರತಾಪ್ ಕೃಷಿ ಹೊಂಡದಲ್ಲಿ ಸ್ಫೋಟಕ ಅನ್ವೇಷಣೆ ಮಾಡಿ ಜೈಲು ಸೇರಿದ್ದರು. ಬಳಿಕ ಜಾಮೀನು ಪಡೆದು ಹೊರಬಂದಿರುವ ಇವರು ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಸ್ಪರ್ಧಿಯಾಗಿ ಮತ್ತೆ ಮಿಂಚುತ್ತಿದ್ದಾರೆ. ಈಗ ಹೊಸ ವಿಚಾರ ಏನಂದ್ರೆ ಡ್ರೋನ್ ಪ್ರತಾಪ್ ಅವರ ಮದುವೆ ನೆರವೇರಿದೆ. ಹೌದು, ಸ್ಯಾಂಡಲ್ವುಡ್ನ ಹಿರಿಯ ನಟ ಹಾಗೂ ನಟಿಯ ಸಮ್ಮುಖದಲ್ಲಿ ಡ್ರೋನ್ ಪ್ರತಾಪ್ ಮದುವೆ ನಡೆದಿದೆ. ಬಿಗ್ ಬಾಸ್ ಬಳಿಕ ಮದುವೆಯಾಗುವ ಮೂಲಕ ಡ್ರೋನ್ ಪ್ರತಾಪ್ ಶಾಕ್ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ನಟಿ ರಚಿತಾ ರಾಮ್ ಅವರ ಸಮ್ಮುಖದಲ್ಲಿ ಡ್ರೋನ್ ಪ್ರತಾಪ್ ಅವರ ಮದುವೆ ನೆರವೇರಿದೆ. ವೇದಿಕೆಯ ಮೇಲೆಯೇ ಯುವತಿ ಕೊರಳಿಗೆ ತಾಳಿ ಕಟ್ಟಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. ಮದುಮಗನ ಗೆಟಪ್ನಲ್ಲೇ ಬಂದು ಮದುವೆ ಮಾಡಿಕೊಂಡಿದ್ದು, ಇದನ್ನು ಕಂಡು ರವಿಚಂದ್ರನ್ ಹಾಗೂ ರಚಿತಾ ರಾಮ್ ಕೂಡ ಅಚ್ಚರಿಗೆ ಒಳಗಾಗಿದ್ದಾರೆ. ಭರ್ಜರಿ ಬ್ಯಾಚುಲರ್ ಶೋ ವೇದಿಕೆ ಮೇಲೆ ಈ ಪ್ರಸಂಗ ನಡೆದಿದ್ದು, ಡ್ರೋನ್ ಪ್ರತಾಪ್ ಅವರು ಸಹಸ್ಪರ್ಧಿಯಾದ ಗಗನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಆದರೆ ಡ್ರೋನ್ ಮದುವೆಯಾಗಿರುವುದು ನಿಜವಾಗಿ ಅಲ್ಲ, ಇದು ಭರ್ಜರಿ ಬ್ಯಾಚುಲರ್ ಶೋನ ಟಾಸ್ಕ್ ಎಂದು ತಿಳಿದು ಬಂದಿದೆ. ರವಿಚಂದ್ರನ್ ಅವರ ರಾಮಾಚಾರಿ ಸಿನಿಮಾದ ಮದುವೆ ಸೀನನ್ನು ಈ ವೇದಿಕೆಯಲ್ಲಿ ರೀಕ್ರಿಯೇಟ್ ಮಾಡಲಾಗಿದೆ. ಇದರಲ್ಲಿ ಪ್ರತಾಪ್ ಅವರು ರವಿಚಂದ್ರನ್ ಅವರ ಗೆಟಪ್ನಲ್ಲಿ ಬಂದರೆ ಮಾಲಾಶ್ರೀ ಅವರ ಗೆಟಪ್ನಲ್ಲಿ ಗಗನ ಮಿಂಚುತ್ತಿದ್ದಾರೆ. ಸಿನಿಮಾದಲ್ಲಿ ಥೇಟ್ ರವಿಚಂದ್ರನ್ ಅವರು ಪೆದ್ದನಂತೆ ಬಂದು ಮಾಲಾಶ್ರೀ ಕೊರಳಿಗೆ ತಾಳಿ ಕಟ್ಟಿದಂತೆಯೇ ಪ್ರತಾಪ್ ಕೂಡ ಗಗನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ ನೋಡಿ. ಈ ಪ್ರೋಮೋ ಅನ್ನು ಝೀ ವಾಹಿನಿ ಹಂಚಿಕೊಂಡಿದೆ. ಇದರಲ್ಲಿ ಮೊದಲಿಗೆ ಪೆದ್ದನಂತೆ ವೇದಿಕೆಗೆ ಆಗಮಿಸಿದ ಡ್ರೋನ್ ಪ್ರತಾಪ್ಗೆ ಗಗನ ತಾಳಿ ಕಟ್ಟುವಂತೆ ಹೇಳಿದ್ದಾರೆ. ನಮ್ಮಣ್ಣ ನಿಂಗೆ ಹೊಡಿಬಾರ್ದು ಅಂದ್ರೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟು ಎಂದಿದ್ದಾರೆ. ಇದಕ್ಕೆ ಕೈಯಲ್ಲಿ ತಾಳಿ ಹಿಡಿದ ಪ್ರತಾಪ್ ಇದನ್ನ ಕಟ್ಟಿದ್ರೆ ಮದುವೆ ಆಗೋಗತ್ತಾ ಎಂದು ಕೇಳಿದ್ದಾರೆ. ಕೊನೆಗೆ ಎಲ್ಲರೆದುರೇ ತಾಳಿ ಕಟ್ಟಿಬಿಟ್ಟಿದ್ದಾರೆ. ಬಳಿಕ ಗಗನ ನೀನು ಕಟ್ಟಿದ್ದು ತಾಳಿ ರಾಮಾಚಾರಿ ಎಂದು ಹೇಳಿದ್ದು, ಬಳಿಕ ನೀನು ನನ್ನ ಹೆಂಡ್ತಿನೂ ಅಲ್ಲ, ನಾನು ನಿನ್ನ ಗಂಡನೂ ಅಲ್ಲ ಎಂದು ಮದುವೆನೂ ಅಲ್ಲ ಎಂದು ಪೆದ್ದನಂತೆ ಡೈಲಾಗ್ ಹೊಡೆದು ಎಲ್ಲರ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.